ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮನೆ ಮಗಳು ನಗುವಿನ ಒಡತಿ ಕನ್ನಡ ವ್ಲಾಗ್ ಮಾತಾಡ್ತಾ ಇದ್ದೀನಿ. ಮಿಸ್ ಮಾಡದೆ ಒಂದು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನನ್ನ ವೀಡಿಯೋನ ಸ್ಟಾರ್ಟ್ ಮಾಡಿ. ನೀವು ಆಲ್ರೆಡಿ ನನ್ನ ತಮ್ಮನೇಲಿ ನೋಡಿರ್ತೀರಲ್ವಾ, ಅದಕ್ಕೆ ಏನೇನು ಬೇಡ ಅನ್ನೋದು ಇದೊಂದು ಲೀಸ್ಟ್. ಇದನ್ನು ನೀವು ನನ್ನ ವೀಡಿಯೋ ಎಲ್ಲ ನೋಡಾದ್ಮೇಲೆ ಲಾಸ್ಟಲ್ಲಿ ನಿಧಾನಕ್ಕೆ ನೋಡ್ಕೊಳ್ಳಿ, ಏನೇನು ಮಾಡಬಾರ್ದು ಡಯಟ್ ಸ್ಟಾರ್ಟ್ ಮಾಡಿಕೊಂಡ್ರೆ ಅನ್ನೋದನ್ನು. ಈಗ ಬನ್ನಿ, ಎಲ್ಲರಿಗೂ ತಾಯಿಯನ್ನು ಆಗಬೇಕು ಅನ್ನೋದು ಒಂದು ಆಸೆ ಇರುತ್ತೆ. ಅದಕ್ಕೆ ಮೇಯ್ನ್ ನಮಗೆ ಯಮ ಥರ ಕಾಣಿಸೋದೇ PCOD. PCOSನ ಕ್ಲಿಯರ್ ಮಾಡ್ಕೋಬಹುದೇ ಹೊರತು PCOD ಯಾವತ್ತೂ ಹೋಗೋದಿಲ್ಲ. ಅದು ಸ್ಟಾರ್ಟಿಂಗ್ಲೇ ನಾವು ಅದನ್ನು ಕ್ಯೂರ್ ಮಾಡ್ಕೋಬೇಕು. ಅದು ಡಯಟಿಂದ ಮಾತ್ರ ಸಾಧ್ಯ. ಈಗ ತುಂಬ ಸಿಂಪಲ್ಲಾಗಿ ಹೇಳಬೇಕು ಅಂದರೆ ಜಸ್ಟ್ ವಾಕಿಗೆ ಹೋಗಬೇಕು. ವಾಕಿಗೆ ಹೋಗಿ ಬಂದು ನಾವು ಒಂದು ಹಾಫ್ ಲೀಟರ್ ನೀರು ಕುಡಿಬೇಕು. ವೈಟ್ ರೈಸ್ ಕಂಪ್ಲೀಟಾಗಿ ಬಿಡಬೇಕು. ಕಾಫಿ ಟೀ ಅಭ್ಯಾಸ ಇದ್ದರೆ ಅದನ್ನು ಕ್ವಿಕ್ ಮಾಡಿದ್ರೇ ನಿಮ್ಮ ಬಾಡೀಲಿ ಒಂದು ಏನು ಎನರ್ಜಿ ಬೂಸ್ಟ್ ಆಗೋದು. ಅದರಿಂದ ಒಂದು ಹಾರ್ಮೋನ್ಸ್ ಎಲ್ಲನೂ ಹಾರ್ಮೋನ್ಸ್ ಇಂಬ್ಯಾಲೆನ್ಸಿಂದನೇ ಆಗಿರೋದ್ರಿಂದ ಅದನ್ನು ನಾವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ಕಮ್ಮಿ ಮಾಡ್ಕೊಂಡು ಬರಬೇಕು ನಮ್ಮ ಒಳ್ಳೇದಕ್ಕೆ. ನಮಗೊಂದು ಬೇಬಿ ಬೇಕು ಅಂತ ಹೇಳಿದರೆ, ಡಾಕ್ಟರ್ ಸಜೆಷನ್ಸ್ ಇದ್ದರೆ ನೀವು ಇದನ್ನೆಲ್ಲ ಡಯಟ್ಗೆ ಆ್ಯಡ್ ಮಾಡ್ಕೋಬಹುದು. ಎಲ್ಲ ಡಾಕ್ಟರ್ ಸಜೆಷನ್ ಇದ್ದರೆ ಮಾತ್ರ ಮಾತ್ರ ಇದೆಲ್ಲ ಸಾಧ್ಯ. ಈಗೆಲ್ಲವನ್ನು ತಿಳ್ಕೊಳ್ಳೋಬೇಕು, ಡಾಕ್ಟ್ರೇ ಹೇಳಬೇಕು ಅಂತಲೂ ಏನಿಲ್ಲ ಅಲ್ವಾ? ಹಾಗಾಗಿ ನಾನೀಗ ಆಲ್ರೆಡಿ ಒಂದು ಫೋಟೋ ಹೋಯಿತು ನಿಮಗೆ, ಸೂರ್ಯಕಾಂತಿ ಬೀಜ, then ಇದು ಕುಂಬಳಕಾಯಿ ಬೀಜ, ಪಂಪ್ಕಿನ್ ಸೀಡ್ಸ್ ಅಂತ. ಇದು ಅದನ್ನು ಸ್ನ್ಯಾಕ್ಸ್ ಥರ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ತಿನ್ನೋದ್ರಿಂದ ಅದರಿಂದನೂ ಒಳ್ಳೆ ಬೆನಿಫಿಟ್ಸ್ ಇದೆ PCOD ಇರೋರಿಗೆ. ಇದು ಅಗಸೆ ಬೀಜ ಅಂತ ಹೇಳಿ ಎಲ್ಲ ಅಂಗಡಿಲೂ ಸಿಗುತ್ತೆ, 30 ರೂಪಾಯಿಂದ 50 ರೂಪಾಯಿವರೆಗೂ ಸಿಗುತ್ತೆ. ಇದನ್ನು ನೀಟಾಗಿ ತಂದು ಕ್ಲೀನ್ ಮಾಡಿಕೊಂಡು ಕೇರಿ ಡ್ರೈ, ಹೀಗೆ ಹೇಗೆ ಅಂಗಡೀಲಿ ಕೊಟ್ಟಿರ್ತಾರೆ ಅದನ್ನು ಕ್ಲೀನ್ ಮಾಡಿಕೊಂಡು ಡ್ರೈ ಇರೋದನ್ನೇ ಗ್ರೈಂಡ್ ಮಾಡಿ ನೀವು ಒಂದು ಬಾಕ್ಸಲ್ಲಿ, ಏರ್ ಟೈಟ್ ಬಾಕ್ಸಲ್ಲಿ ಇಟ್ಕೊಂಡು ಬೆಳಗ್ಗೆ ಮಾರ್ನಿಂಗ್, ಅರ್ಲಿ ಮಾರ್ನಿಂಗ್ ನೀವು ವಾಕಿಂಗ್ ಮುಗಿಸ್ಕೊಂಡು, ವಾಕಿಂಗ್ ಕಂಪಲ್ಸರಿ ಇರಲೇಬೇಕು. ಅದು ವಾಕಿಂಗ್ ಮಾಡಿದ್ರೇ ನಿಮ್ಮ ಬಾಡೀಲಿ ಏನು ಹಾರ್ಮೋನ್ಸ್ ಚೇಂಜ್ ಆಗಿರುತ್ತೋ ಅದೆಲ್ಲ ರಿಕವರ್ ಆಗೋಕ್ಕೆ ಚಾನ್ಸ್ ಆಗೋದು. ನಿಮ್ಮ ಡಯಟಿಂದ ನಿಮ್ಮ ವೆಯ್ಟು ಲಾಸ್ ಆಗೋದು, ಓಕೆನಾ? ಇದನ್ನು ಡ್ರೈ ಆಗಿ ಗ್ರೈಂಡ್ ಮಾಡಿಕೊಂಡು ಡೈಲಿ ವಾಕಿಂಗಿಂದ ಬಂದಾದಮೇಲೆ ತವ ಬೆಚ್ಚಗಿರೋ ನೀರಲ್ಲಿ ಒಂದು ಸ್ಪೂನಷ್ಟು ಒಂದು ಗ್ಲಾಸ್ಗೆ ಹಾಕ್ಕೊಂಡು ಡೈಲಿ ಕುಡಿತಾ ಬನ್ನಿ. ಇದಾದಮೇಲೆ ನೀವು ಇದನ್ನು ಚಿಯಾ ಸೀಡ್ಸ್ ಅಂತ ಹೇಳಿದರೆ ಇದನ್ನು ಹಿಂದಿನ ದಿನ ನೈಟೇ ಒಂದು ಸ್ಪೂನ್, ಇದನ್ನು ಅಷ್ಟೇ ಒಂದು ಒಂದು ನೀಟಾಗಿರುತ್ತೆ, ಒಂದು ಒಂದು ಕಡೆ ಗಲೀಜಿರುತ್ತೆ, ಅದನ್ನ ನೀಟ್ ಮಾಡಿ ಇಟ್ಕೊಂಡು ನೀವು ಸ್ಟೋರ್ ಮಾಡಿ ಇಟ್ಕೊಳ್ಳಿ ಇದೇ ಥರ ಬೀಜಗಳನ್ನ. ಅದನ್ನು ಒಂದು ಗ್ಲಾಸ್ಗೆ, ಉದ್ದನಾದ ಗ್ಲಾಸ್ಗೆ ಒಂದು ಸ್ಪೂನಷ್ಟು ಚಿಯಾ ಸೀಡ್ಸ್ ಹಾಕಿ ಅದನ್ನು ನೀವು ನೆನೆ ಹಾಕ್ಕೊಂಡು ಏನು ನೀವು ಫ್ಲ್ಯಾಕ್ಸ್ ಸೀಡ್ಸು ತೊಗೊತೀರಲ್ವ, ಅದನ್ನು ಆಫ್ಟರ್ ಆದಮೇಲಿಂದ ಆಫ್ಟರ್ 15 ಮಿನಿಟ್ಸು ಇಲ್ಲ 30 ಮಿನಿಟ್ಸ್ ಬಿಟ್ಟು ಚಿಯಾ ಸೀಡ್ಸ್ ವಾಟರ್ ಕುಡಿಬೇಕು, ಓಕೆನಾ? ಇದು ಆಯಿತು. ಇದಾದಮೇಲಿಂದ ಇದು ಪ್ಲೇನ್ ಓಟ್ಸ್. ನಾನು ನೆಕ್ಸ್ಟು ಇಲ್ಲಾಂದರೆ ಇದರಲ್ಲೇ ಕಂಟಿನ್ಯೂ ಮಾಡ್ತೀನಿ, ಎಷ್ಟೆಷ್ಟೊತ್ತಿಗೆ ಯಾವ್ದನ್ನ ತೊಗೋಬೇಕು ಅಂಥೇಳಿ ಕನ್ಫ್ಯೂಸ್ ಮಾಡ್ಕೋಬೇಡಿ. ನಾನು ಇದು ಪರ್ಸ್ನಲ್ ಎಕ್ಸ್ಪೀರಿಯೆನ್ಸು. ಇದು ಪ್ಲೇನ್ ಓಟ್ಸ್, ಮಸಾಲೆ ಓಟ್ಸ್ ತೊಗೋಬೇಡಿ, ಅದರಲ್ಲಿ ಏನೂ ಸಿಗೋದಿಲ್ಲ ನಿಮಗೆ ಮಸಾಲದಲ್ಲಿ. ಪ್ಲೇನ್ ಓಟ್ ತಂದಿಟ್ಕೊಂಡು ಅದನ್ನು ಅಷ್ಟೇ ಗ್ರೈಂಡ್ ಮಾಡಿ ಇಟ್ಕೊಳ್ಳಿ. ಗ್ರೈಂಡ್ ಮಾಡಿ ಇಟ್ಕೊಂಡು ಅದನ್ನು ನಿಮಗೆ ಇವಾಗ ನೀವು ಒಬ್ಬರೇ ತಿನ್ನೋದ್ರಿಂದ ಒಂದು 4 ಸ್ಪೂನು ಈ ಓಟ್ಸ್ ಪೌಡರ್ ಹಾಕ್ಕೊಂಡು ನೀರು ಹಾಕ್ಕೊಂಡು ರೊಟ್ಟಿ ಹದಕ್ಕೆ ಕಲಸಿ ಒಂದು ಸ್ವಲ್ಪ ಹೊತ್ತು ನೆನೆ ಹಾಕೋಕ್ಕಿಟ್ಟು ನೀವು ಅದನ್ನು ತಿನ್ಬೋದು. ರೊಟ್ಟಿ ಥರ ಹಾಕ್ಕೊಂಡು ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಟೇಸ್ಟಿ ಬೇಕು ಅಂತ ಹುಡಿಕೊಂಡು ಹೋದರೆ ನಮ್ಮದು ಡಯಟ್ ಇದು ಏನೂ ಸೂಕ್ತ ಆಗೋದಿಲ್ಲ, ನಮ್ಮ ಡಯಟ್ ಕಂಟಿನ್ಯೂನೂ ಆಗೋದಿಲ್ಲ. ಇದು ಬ್ರೌನ್ ರೈಸ್. ಇದಿಷ್ಟು ನಾನು ಏನು ತೋರಿಸ್ತಿದ್ದೀನಿ, ಇಷ್ಟು ಐಟಮ್ಸು ನೀವು ಕಂಪಲ್ಸರಿ ಮಾಡಲೇಬೇಕು, ಯೂಸ್ ಮಾಡಲೇಬೇಕು. ಮಾಡಿದ್ರೇ ನಿಮಗೆ ಯೂಸ್ಫುಲ್ ಆಗೋದು. ಅದನ್ನು ತಲೇಲಿ ಇಟ್ಕೊಳ್ಳಿ. ಇದನ್ನು ನೀವು ವೈಟ್ ರೈಸ್ ಸ್ಕಿಪ್ ಮಾಡಿ ಈ ಬ್ರೌನ್ ರೈಸ್ನ ಮಧ್ಯಾಹ್ನ 1 ಸ್ಪೂನು, ಇದು ತುಂಬ ಬೇಯಿಸ್ಬೇಕಾಗುತ್ತೆ. ಒಂದೊಂದು ಕಡೆ ಒಂದೊಂದು ರೈಸ್ ಒಂದೊಂದು ಥರ ಇರುತ್ತೆ. ಇದನ್ನು 7-8 ವಿಸಿಲ್ ಕುಗ್ಸಿದ್ರೆ ಇದು ರೈಸ್ ರೆಡಿ ಆಗೋದು. ಇದನ್ನು ಬೆಳಗ್ಗೆ ನೈಟು ಒಂದೊಂದು ಸ್ಪೂನ್ ತಗೊಳ್ಳಿ, ಆಯಿತಾ? ಇದು ಬಂದು ಪಾಲಕ್ ಸೊಪ್ಪು ಎಲ್ಲರಿಗೂ ಗೊತ್ತಿರುತ್ತೆ. PCOD ಇರೋರಿಗೆ ಇದು ಬೆಸ್ಟ್ ರೆಮಿಡಿ. ನೀವು ಇವಾಗ ರೊಟ್ಟಿ ಮಾಡ್ಕೋತೀನಿ ಅಂದರೆ ರೊಟ್ಟಿಗೆ ಹೆಚ್ಚು ಹಾಕೋಬೋದು. ಸಪ್ರೇಟ್ ನಾನು ಪಲ್ಯನೇ ಮಾಡ್ಕೋತೀನಿ ಅಂತ ಹೇಳಿದ್ರೆ ಮಧ್ಯಾಹ್ನಕ್ಕೆ ಪಲ್ಯ ಮಾಡ್ಕೋಬೋದು. ನೈಟಿಗೂ ಅಷ್ಟೇ, ಅದನ್ನೇ ಮಿಕ್ಕಿರುತ್ತೆ, ನಾನು ತುಂಬ ಜಾಸ್ತಿ ಮಾಡಿದ್ದೆ ತಂದು ಅಂತ ಹೇಳಿ ನೈಟು ಅದನ್ನು ತಿಂದರೆ ಇನ್ನೂ ಬೆನಿಫಿಟ್ ಜಾಸ್ತಿ. ಪಾಲಕ್ ಸೊಪ್ಪು ಮೇಯ್ನ್ PCODಲಿ ಸ್ಪಿನಚ್ ಲೀವ್ಸ್ ತುಂಬ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನೀವು ಇದನ್ನು ಟ್ರೈ ಮಾಡಲೇಬೇಕು. ಆಮೇಲೆ ನೆಕ್ಸ್ಟ್ ಇದು ಅವಕಾಡೋ, ಬೆಣ್ಣೆಹಣ್ಣು ಅಂತ ಎಲ್ಲ ಫ್ರೆಶ್ ಜ್ಯೂಸ್ ಅಂಗಡಿಲೂ ಸಿಗುತ್ತೆ. ನೀವು ಆದರೆ ನಿಮ್ಮ ಇದು ಅನುಕೂಲ ಆಗುತ್ತೆ. ನಾವು ಮನೇಲಿ ಮಾಡ್ಕೊಂಡು ತಂದ್ಕೊಂಡು ಕುಡಿತೀವಿ ಜ್ಯೂಸ್ ಮಾಡಿಕೊಂಡು ಅಂದರೆ ನೀವು ಆರಾಮಾಗಿ ಡೈಲಿ 1 ಗ್ಲಾಸ್ ಕುಡಿಬೋದು, ಇಲ್ಲಾಂದರೆ 2 ಡೇಸ್ ಒನ್ಸ್ ಕುಡಿಬೋದು. ಇದು ತುಂಬ ಬೆನಿಫಿಟ್ಸ್ ಇದೆ PCOD ಇರೋರಿಗೆ. ನಾನು ಇದನ್ನು 3 ಡೇಸ್ ಒನ್ಸ್ ತಗೋತಾ ಇದ್ದೆ. ಆಮೇಲೆ ಇದೊಂದು ಚಾರ್ಟ್ ನೋಡ್ಕೊಳ್ಳಿ, ಏನೇನು ಬೇಕು ಅಂತ ಹೇಳಿ ತಿನ್ನಬೇಕು ಅಂತ ಹೇಳಿ. ಇದು ಆಲ್ರೆಡಿ ನಾನೆಲ್ಲ ಹೇಳಿದ್ದೀನಿ. ಫಿಶ್ ಮಾತ್ರ ಫಿಶ್ ಬಿಡೋಂಗೆ ಇಲ್ಲ, ತಿನ್ನಬೇಕು. ವೀಕ್ಸ್ ಒನ್ಸ್ ಆರೋ ನೀವು ಫಿಶ್ ತಿನ್ನಬೇಕು. ಈ ಚಿಕನ್ನು ಮಟನ್ ಇದೆಲ್ಲ ಸ್ಕಿಪ್ ಮಾಡಬೇಕು. ಆ್ಯಂಡ್ ಎಗ್ಗಂತೂ ಡೈಲಿ ಒನ್ಸ್ ನೀವು ತೊಗೋಬೇಕು, ವಿತೌಟ್ ಯೆಲ್ಲೋ. ಬರೀ ವೈಟ್ ಎಗ್ ಮಾತ್ರ ನೀವು ತಿನ್ಕೊಂಡು ಬಂದರೆ ಇದ್ರ ರಿಸಲ್ಟ್ ಸಿಗುತ್ತೆ ಪಕ್ಕ. ನನ್ನ ಮಾತು ಕೇಳಿ. ತುಂಬ ಜನ ಡಾಕ್ಟ್ರ್ ಹತ್ರ ಹೋಗಿ ನಮಗೆ ಡಯಟ್ ಮಾಡ್ತಿದ್ರು ನಮಗೆ ರಿಸಲ್ಟ್ ಸಿಗ್ತಿಲ್ಲ ಅಂದರೆ ಇದನ್ನ ಅಷ್ಟನ್ನು ನೀವು ಕಂಟಿನ್ಯೂ ಮಾಡ್ಕೊಳ್ಳಿ. ನಾನು ಯಾವ್ಯಾವ ಟೈಮ್ಗೆ ಏನೇನು ತೊಗೋಬೇಕು ಅಂತ ನಾನು ವಾಯ್ಸ್ ಕೊಡ್ತೀನಿ. ನನಗೆ ಮೈಗೆ ಹುಷಾರಿಲ್ಲದೆ ಇರೋದ್ರಿಂದ ನಾನು ಇದನ್ನು ಲೈವ್ ಬಂದೇ ನಾನು ವೀಡಿಯೋ ಹೇಳಬೇಕು ಅಂತ ಮಾತಾಡಬೇಕು ಅಂತ ತುಂಬ ಇಷ್ಟು ದಿನ ಕಾದೆ, ಬಟ್ ಆಗ್ತಿಲ್ಲ. ಸ್ವಲ್ಪ ಮೈಗೆ ಹುಷಾರಿಲ್ದಿರೋ ಕಾರಣ ನಾನು ಇದನ್ನು ವಾಯ್ಸ್ ಕೊಡ್ತಾಯಿದ್ದೀನಿ. ಇದಿಷ್ಟೂ ನೀವು ಕಂಪಲ್ಸರಿ ಮಾಡಿದ್ದೇ ಆದರೆ ವಿತ್ ವಾಕ್ ಸಮೇತ ಇದನ್ನೆಲ್ಲ ನೀವು 3 ಮಂತ್ಸ್ ಒಳಗಡೆನೆ ನಿಮ್ಮ ಸೈಕಲ್ ಕರೆಕ್ಟ್ ಆಗುತ್ತೆ. ಇರ್ರೆಗ್ಯುಲರ್ ಪೀರಿಯಡ್ಸ್ ಇದ್ದರೆ ರೆಗ್ಯುಲರ್ ಆಗುತ್ತೆ. ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗಿದ್ದರೆ ಕರೆಕ್ಟಾಗಿ ಆಗುತ್ತೆ, ಹಾರ್ಮೋನ್ಸ್ ಬ್ಯಾಲೆನ್ಸ್ ಆಗುತ್ತೆ. ನೆಕ್ಸ್ಟು ಬೇಬಿ ನಂಗಿಲ್ಲ, PCOD ಕಮ್ಮಿ ಆಗ್ತಿಲ್ಲ ಅಂದರೆ ನಿಮ್ಗೆ ರಿಸಲ್ಟ್ ಇದ್ರಲ್ಲಿ ಗೊತ್ತಾಗುತ್ತೆ. ಇದಕ್ಕೆ ಸಾಕ್ಷಿ ನಾನು. ನನಗೆ PCOD ಬಂದು ನಾನು ಇದನ್ನು ಮಾಡ್ಕೊಂಡಿರೋದ್ರಿಂದನೇ ನಂಗೆ ಇವಾಗ ಈಗ ನಾನು ಮುದ್ದಾದ ಮಗು ಜೊತೆ ಇರೋದು. ಇದು ಕಾಣಿಸ್ಕೊಂಡಾಗಲೇ ನೀವು ಒಳ್ಳೆ ಥರ ನಿಮಗೆ ನೀವು ಜೀವನ ಶೈಲಿನ ಚೇಂಜ್ ಮಾಡಿಕೊಂಡ್ರೆ ನಿಮಗೊಂದು ಒಳ್ಳೆ ಲೈಫ್ ಆಗುತ್ತೆ. ನಿಮ್ಮ ಹೊಟ್ಟೆಲೊಂದು ಬೇಬಿ ಬೆಳೀತಿದ್ದಂಗೆ. ನಾನೇ ಸಾಮಾನ್ಯವಾಗಿ ಈ ಮಿಡಲ್ ಕ್ಲಾಸ್ ಪೀಪಲ್ಸ್ ಇರ್ತಾರಲ್ವ, ಅವ್ರಿಗಿದು ತುಂಬ ಹೆಲ್ಪ್ಫುಲ್. ಡಾಕ್ಟರ್ ಸಜೆಷನ್ ಇಲ್ಲದೆ ಇದನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ. ಒಂದು ಸಲ ನೀವು ಎಲ್ಲ ಕಡೆ ಚೆಕ್ ಮಾಡಿ ನಿಮ್ಮ ಬಾಡಿಗೆ ಇದಾಗುತ್ತಾ ಆಗಲ್ವಾ ಅನ್ನೋದನ್ನು ನೀವು ಮಾಡ್ಕೋಬೇಕಾಗುತ್ತೆ. ಇದು ನನ್ನ ಅನುಭವ. ನನ್ನ ಅನುಭವ ಕೇಳಿ ನನ್ನ ಫ್ರೆಂಡ್ ಕೂಡ 6 ಇಯರ್ಸಿಂದ ಅವಳಿಗೆ PCOD ಕಾಣಿಸ್ಕೊಂಡು ಪಾಪ ಅವಳು ಮಗು ಇಲ್ಲದೆ ಇದ್ಲು. ನಾನು ಮೆನ್ಷನ್ ಮಾಡ್ತೀನಿ, ಅವಳು ಒಪ್ಪಿಗೆ ಇದ್ದರೆ ಅವಳ ಫೋಟೋನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ತೋರಿಸ್ತೀನಿ. ಅವಳಿಗೆ ನಾನು ಹೇಳ್ಕೊಟ್ಮೇಲೆ ಅವಳು ಅದನ್ನು ಕಂಪಲ್ಸರಿ ಅವಳು ಅದನ್ನು ರೂಢಿ ಮಾಡಿಕೊಂಡು ಅವಳಿಗೆ ವಿತಿನ್ 2-3 ಮಂತ್ಸಲ್ಲಿ ರಿಸಲ್ಟ್ ಬಂದು ಅವಳಿಗೀಗ ಬಾಯ್ ಬೇಬಿ ಆಗಿದೆ. ಇದೇ ಸಾಕ್ಷಿ, ನಾನು ಇನ್ನೇನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಎಲ್ಲ ನಮ್ಮ ಕೈಲೇ ಇರುತ್ತೆ. ನೀವು ಇದನ್ನು ಫಾಲೋ ಮಾಡಲೇಬೇಕು. ತುಂಬ ಜನ ಈಗ 98% PCODಯಿಂದನೇ ಪ್ರಾಬ್ಲಮಿಂದ ಸಫರ್ ಮಾಡ್ತಿದ್ದಾರೆ. ದಯವಿಟ್ಟು ಇದನ್ನೆಲ್ಲ ನಿಮ್ಮ ಜೀವನ ಶೈಲಿನ ನೀವು ನಿಮ್ಮ ಕೈಯಾರ ಹಾಳು ಮಾಡ್ಕೋಬೇಡಿ. ತಿಂಡಿ ಇವತ್ತಿಲ್ಲ ನಾಳೆ ತಿನ್ಬೋದು, ಕಾಫಿ ಟೀ ಇಲ್ಲ ಇವತ್ತಿಲ್ಲ ನಾಳೆ ತಿನ್ಬೋದು. ಮೇಯ್ನ್ ಅವುದ್ರಗಳಿಂದನೂ ನಮ್ಮ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಫಸ್ಟು ನಮ್ಮ ಜೀವನದಲ್ಲಿ ನಾವು ಒಂದು ಕಂದನ್ನು ತರ್ಸ್ ಮಾಡ್ಕೊಳ್ಳೋಣ, ಆಮೇಲಿಂದ ನಾವು ಇದನ್ನೆಲ್ಲ ಮಾಡೋದು. ನಮಗೆ ಮೇಯ್ನು ಡೇಟು ತಿಂಗಳು ಮಂತ್ಲಿ ಏನು ನಾವು ಹಾಕ್ತೀವೋ ಅದು ನಮಗೆ ಸರಿಯಾಗಿ ಆಗಿಲ್ಲ ಅಂದಾಗ ಇದೆಲ್ಲನೂ ಆಗುತ್ತೆ. ದಯವಿಟ್ಟು ಈ ಇಷ್ಟು ಹೇಳಿರೋ ಐಟಮ್ಸ್ನ ನೀವು ಕಂಟಿನ್ಯೂಸ್ ಆಗಿ ತಗೊಳ್ಳಿ. ಇವಾಗ ನೀವು 5:30ಗೆ ಎದ್ದೇಳ್ತೀರಾ ಅಂತ ಹೇಳಿದರೆ 5:30ಯಿಂದ 6:30ವರೆಗೂ ವಾಕ್ ಮಾಡಿ. 6:30 ಟು 7:30ವರೆಗೂ ನೀವು ಏನು ನಾನು ಏನು ಹೇಳಿದೆ, ಫ್ಲ್ಯಾಕ್ಸ್ ಸೀಡ್ಸ್ ಪೌಡರ್, ಅದನ್ನು ಒಂದು ಬಿಸಿ ತವ ಬೆಚ್ಚಗಿನ ನೀರಲ್ಲಿ 1 ಸ್ಪೂನ್ ಹಾಕ್ಕೊಂಡು ಅದನ್ನು ಕುಡೀರಿ. ಅದಾದ 1 ಗಂಟೆಗೋ 2 ಗಂಟೆಗೋ ಚಿಯಾ ಸೀಡ್ಸ್ ನೆನೆ ಹಾಕಿರ್ತೀರಲ್ವ, 8:30 ಒಳಗಡೆ ಅದನ್ನು ಗ್ಲಾಸ್ ಕನ್ಸ್ಯೂಮ್ ಮಾಡಿ. ನಿಮಗೆ ಹಸಿವೇ ಆಗೋದಿಲ್ಲ, ಆಯಿತಾ? ಹಶ್ವು ಆಗೋದೇ ಇಲ್ಲ ಚಿಯಾ ಸೀಡ್ಸ್ ನೀವು ಕನ್ಸ್ಯೂಮ್ ಮಾಡಿದ್ರೆ. ನೀವು ಟ್ರೈ ಮಾಡಿ. ಹಾಗಂತ ಜಾಸ್ತಿನೂ ತೊಗೋಬಾರ್ದು. ಹಾಫ್ ಹಾಫ್ ಸ್ಪೂನು ಇಲ್ಲಾಂದರೆ 1 ಸ್ಪೂನ್, ಚಿಕ್ಕ ಸ್ಪೂನಲ್ಲಿ 1 ಸ್ಪೂನ್ ಹಾಕ್ಕೊಂಡ್ರೆ ಅದು ಓವರ್ ನೈಟು ನೆನೆಯೋದ್ರಿಂದ ತುಂಬ ಜಾಸ್ತಿ ಆಗುತ್ತೆ. ಹಾಗಾಗಿ ಅದನ್ನು ಜಾಸ್ತಿ ಹಾಕೊಳ್ಳೋಂಗಿಲ್ಲ. ನೀವು ಬೇಕಾದ್ರೆ ಗೂಗಲಲ್ಲಿ ಚೆಕ್ ಮಾಡಿದ್ರೆ ನಿಮಗೆ ಎಷ್ಟು ನೀವು ಏನು ಇಂಟೇಕ್ ಮಾಡ್ಕೋಬೋದು ಅಂತ ನಿಮಗೆ ಆ ಗೂಗಲಲ್ಲಿ ನಿಮಗೆ ಸಜೆಷನ್ ಕೊಡ್ತಾರೆ, ಆಯಿತಾ? ನೀವು ಅದನ್ನು ಚೆಕ್ ಮಾಡ್ಕೊಂಡು ತೊಗೋಬೋದು. ಈಗ ಯಾರು ಏನೂ ದಡ್ರಲ್ಲ, ಯಾರೂ ದಡ್ರಲ್ಲ, ಎಲ್ಲ ಥರದ್ದು ಫೋನಲ್ಲಿ ಸಿಗುತ್ತೆ. ನೀವು ನಿಮ್ಮ ಆರೋಗ್ಯ ನಿಮ್ಮ ಕೈಲಿ ಇರಬೇಕು ಅಂತ ಹೇಳಿದರೆ ನೀವು ಇದನ್ನೆಲ್ಲ ಮಾಡಬೇಕಾಗುತ್ತೆ. ಅದನ್ನು ತೊಗೊಂಡಾದಮೇಲೆ ಅದು ತುಂಬ ಟೈಮ್ ಹೊಟ್ಟೆ ಹಸಿವಾಗಲ್ಲ ನಿಮಗೆ. 12 ಓ ಕ್ಲಾಕ್ ಹಾಗೆ ಈ ಓಟ್ಸ್ ಇರುತ್ತಲ್ಲ, ಇದನ್ನು ಗ್ರೈಂಡ್ ಮಾಡಿ, ಇದನ್ನು ಅಷ್ಟೇ ಗಾಳಿ ಆಡದೇ ಇರೋ ಡಬ್ಬದಲ್ಲಿ ಇಟ್ಕೊಂಡು 2 ಸ್ಪೂನ್ ನೀರಲ್ಲಿ ನೆನೆ ಹಾಕೊಂಡು ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು, ಈಗ ನೀವು ಪಾಲಕ್ ಸೊಪ್ಪನ್ನ ತಿನ್ನೋಕ್ಕಾಗಲ್ಲ ಹಾಗೆ ಪಲ್ಯದಲ್ಲಿ ಅಂದರೆ ಇದನ್ನ ಕಟ್ ಮಾಡಿ ಹಾಕ್ಕೊಂಡು ಇದಕ್ಕೆ ನೀವು ರೊಟ್ಟಿ ಥರ ತವಾ ಮೇಲೆ ಹಾಕ್ಕೊಂಡ್ರೆ ರೊಟ್ಟಿಗಿಂತ ಚೆನ್ನಾಗಿ ಬೇಗ ಬರುತ್ತೆ. ಅದಕ್ಕೆ ಏನು ನೀವು ಗೀ ಆ್ಯಡ್ ಮಾಡ್ಕೋತೀರ ಅಂದರೆ ಗೀ ಹಾಕ್ಬೋದು, ವಿತ್ ಆಯಿಲ್ ಮಾತ್ರ ಯೂಸ್ ಮಾಡೋಂಗಿಲ್ಲ, ಆಯಿತಾ? ಇದನ್ನು ಬೆಳಗ್ಗೆ 12 ಓ ಕ್ಲಾಕಿಗೆ ತಿನ್ನಿ. ಈ ಬ್ರೌನ್ ರೈಸ್ ಏನಿದೆ ಇದನ್ನು ನಾವು ನಮ್ಮ ಕಡೆ ಕೇರಳದವ್ರ ಪರಿಚಯ ಇದ್ದಿದ್ದು ಅಂಗಡೀಲಿ ನಾನು ತರಿಸಿಸ್ಕೊಂಡಿದ್ದಿದ್ದು. ಅದು ಸ್ವಲ್ಪ ಬೇಯೋದು ಲೇಟ್ ಇರ್ತಿತ್ತು, ಒಂದೊಂದು ಕಡೆ ಒಂದೊಂದು ಥರ ಸಿಗುತ್ತೆ ಅಲ್ವಾ. ಈ ಬ್ರೌನ್ ರೈಸ್ನ ನೀವು ಒಂದೇ ಸ್ಪೂನ್ ತೊಗೋಬೇಕು. ಇವಾಗ ನಾವು ಮಾಮೂಲಿ ನಾರ್ಮಲ್ ಅನ್ನ ಹಾಕೋತೀವಲ್ಲ ಸೌಟು, ಅದರಲ್ಲಿ ನೀವು ಅರ್ಧ ಸ್ಪೂನಷ್ಟು ಹಾಕ್ಕೊಂಡ್ರೆ ನಿಮ್ಗೆ ಯಾವಾಗ ಯಾವಾಗ ಹಸಿವಾಗುತ್ತೋ ಆವಾಗೆಲ್ಲನೂ ನೀವು ನೀರು ಕುಡಿಲೇಬೇಕು. ಮೇಯ್ನ್ ಇದಕ್ಕೆ ನೀರು ಕುಡಿಬೇಕು ಆಯಿತಾ. ನೀರು ಕುಡಿಬೇಕು. ನೀರು ಕುಡಿದ್ಮೇಲೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕಮ್ಮಿ ಊಟ ಮಾಡಿ. ಕಮ್ಮಿ ಊಟ ಅಂತ ಹೇಳಿ ಅದನ್ನೇ ಕಮ್ಮಿ ಮಾಡಿಬಿಡೋದಲ್ಲ, ನಮ್ಮ ಬಾಡಿಗೆ ಗೊತ್ತಾಗುತ್ತೆ. ಇವಾಗ ಅಂದರೆ ಒಂದು ಸ್ವಲ್ಪ ಅನ್ನ ಹಾಕ್ಕೊಂಡು ಸಾಂಬಾರು ಜಾಸ್ತಿ ಹಾಕ್ಕೊಂಡ್ರೆ ನಿಮಗೆ ಹೊಟ್ಟೆ ಫುಲ್ ಫಿಲ್ ಆಗುತ್ತೆ ಆಯಿತಾ. ಆಮೇಲೆ ತರಕಾರಿಗಳು ಹೇಳಿದ್ನಲ್ವಾ, ಅದನ್ನೆಲ್ಲ ತೊಗೋಬೇಕು. ಆಮೇಲೆ ಸೀಬೆ ಹಣ್ಣು ತಿನ್ನಿ, ಬೆಟ್ಟದ ನಲ್ಲಿಕಾಯಿ ತಿನ್ನಿ, ಅದು ತುಂಬ ವಿಟಮಿನ್ಸ್ ಎಲ್ಲ ಕೊಡುತ್ತೆ. ಆಮೇಲೆ ಎಗ್ ತಿನ್ನಿ. ಇವೆಲ್ಲ ಒಳ್ಳೆ ಫುಡ್ಸು PCOD ಇರೋರಿಗೆ. ಒಂದು ಫುಲ್ ತಟ್ಟೆ ತಿನ್ನೋ ಕಡೆ ಒಂದು ಕಾಲು ಭಾಗದಷ್ಟು ತಿಂದರೆ ಮನುಷ್ಯ ಏನು ಅಷ್ಟು ಹಾಳಾಗೋದಿಲ್ಲ. ಹೊಟ್ಟೆ ಹಸಿವಾದಾಗೆಲ್ಲ ಜ್ಯೂಸ್ ಕುಡೀರಿ, ಫ್ರೆಶ್ ತರಕಾರಿ ತಿನ್ನಿ, ಫ್ರೂಟ್ಸ್ ತಿನ್ನಿ. ಇದೆಲ್ಲ ತಿನ್ನೋದ್ರಿಂದ ನಿಮ್ಮ ಹಾರ್ಮೋನ್ಸ್ ಬ್ಯಾಲೆನ್ಸ್ ಆಗುತ್ತೆ. ನಾನು ಹೇಳಿರೋ ಐಟಮ್ಸ್ ಅಷ್ಟನ್ನು ಬಿಡದೆ 3 ಮಂತ್ಸ್ ಕಂಟಿನ್ಯೂ ಆಗಿ ನೀವು ಫಾಲೋ ಮಾಡಿದ್ದೇ ಆದರೆ ನಿಮ್ಮ PCOD almost ಕಮ್ಮಿ ಆಗುತ್ತೆ, ಓವ್ಯುಲೇಷನ್ ಚೆನ್ನಾಗಾಗುತ್ತೆ, ಡೇಟ್ ಕರೆಕ್ಟಾಗಿ ಆಗ್ತೀರಾ ವಿತ್ ಡಾಕ್ಟರ್ ಸಜೆಷನ್ ಸೇರಿಕೊಂಡು ಕೂಡ. ರಾಯರು ನಿಮಗೆ ಒಳ್ಳೇದು ಮಾಡಲಿ. ಎಲ್ಲರೂ ಇದನ್ನು ಫಾಲೋ ಮಾಡಿ. ಏನಾದರೂ ಒಳ್ಳೆ ರಿಸಲ್ಟ್ ಬಂದರೆ ನನಗೊಂದು ಕಾಮೆಂಟ್ ಹಾಕಿ ಆಶೀರ್ವಾದ ಮಾಡಿ. Thank you.